ನಮಸ್ಕಾರ ಸ್ನೇಹಿತರೆ, ಒಂದೇ ರೈಡ್ನಲ್ಲಿ ಆಲ್ ಔಟ್ Bengaluru bulls ಮತ್ತು ಪಾಟ್ನಾ ಪೈರೇಟ್ಸ್ ನಡುವಿನ ಪಂದ್ಯ ಈಗ ಮುಕ್ತಾಯವಾಗಿದೆ. ಈ ಒಂದು ಪಂದ್ಯ ಇಲ್ಲಿ ಬುಲ್ಸ್ ತಂಡ ಸೋತು ಈ ಒಂದು PKL season 12 ನಿಂದನೇ ಹೊರಹೋಯಿತು. ಎರಡು ಅವಕಾಶ ಸಿಕ್ಕರೂ ಕೂಡ ಬುಲ್ಸ್ ತಂಡ ಇಲ್ಲಿ ಎರಡು ಅವಕಾಶಗಳನ್ನ ಕೈ ಚೆಲ್ಲಿದೆ. ಮೊದಲ ಅವಕಾಶ ತೆಲುಗು ಟೈಟನ್ಸ್ ವಿರುದ್ಧ ಸೋತ್ರೆ, ಈಗ ಪಾಟ್ನಾ ಪೈರೇಟ್ಸ್ ವಿರುದ್ಧ ಒಂದು ಪಂದ್ಯದಲ್ಲಿ ಸೋತು ಈ ಒಂದು ಟೂರ್ನಿಂದನೇ ಆಚೆ ಹೋಗಿದೆ. ಬಟ್ ಈ ಒಂದು ಟೂರ್ನಿಂದ ಆಚೆ ಹೋದ್ರು ಕೂಡ ಇಲ್ಲಿ ಈ ಒಂದು ರೈಡ್ ಏನಪ್ಪಾ ಅಂದ್ರೆ ಬುಲ್ಸ್ ತಂಡಕ್ಕೆ ಸ್ವಲ್ಪ ಹುಮ್ಮಸ್ ತಂತು. ಬಟ್ ಆ ಒಂದು ರೈಡ್ ಏನಪ್ಪಾ ಅಂದ್ರೆ ನೋಡ್ಬೋದು, 10 ನಿಮಿಷ, ಕೊನೆಯ 10 ನಿಮಿಷದಲ್ಲಿ ಈ ಒಂದು ರೈಡ್ ಮಾಡಲು ಇದೀಗ ಬುಲ್ಸ್ ತಂಡದ ಸ್ಟಾರ್ ಆಟಗಾರ ಶುಭಂ ಬಿಟಾಕಿ ಅವರು ಬಂದಿದ್ದರು. ಆದರೆ ಶುಭಂ ಅವರ ಆ ಒಂದು ಮೊದಲ ರೈಡ್ನಲ್ಲಿ 7 ಪಾಯಿಂಟ್ಗಳನ್ನ ತಗೊಂಡ್ಬಂದ್ರು. 6 ಟಚ್ ಪಾಯಿಂಟ್ ಜೊತೆಗೆ ಒಂದು ಬೋನಸ್ ಮಾಡಿ ಈ ಒಂದು ಸೀಸನ್ನಲ್ಲಿ 7 ಪಾಯಿಂಟ್ ತಗೊಂಡ್ಬಂದು ಇವರು ದಾಖಲೆ ಬರೆದರು. ಬಟ್ ಆ ಒಂದು ಹಂತದಲ್ಲಿ ತಂಡದ ಸ್ಕೋರ್ ನೋಡ್ತಾ ಹೋದ್ರೆ ಈ ಬುಲ್ಸ್ ತಂಡ ಕೇವಲ 19 ಅಂಕ ಗಳಿಸಿಕೊಂಡಿತ್ತು. ಪಾಟ್ನಾ ಪೈರೇಟ್ಸ್ ತಂಡ 35 ಅಂಕ ಗಳಿಸಿಕೊಂಡ್ರೆ, ಬುಲ್ಸ್ ಈ ಒಂದು ಶುಭಂ ಬಿಟಾಕಿ ಅವರ ರೈಡ್ನಿಂದ ಇಲ್ಲಿ ಬರೋಬ್ಬರಿ 7 ಅಂಕ ಸಿಕ್ತು. 26-35 ಇಲ್ಲಿ ಆಯ್ತು ಅಂತ ಹೇಳ್ಬೋದು. ಬಟ್ ಇಷ್ಟಾದ್ರೂ ಕೂಡ ಬುಲ್ಸ್ ತಂಡ ಇಲ್ಲಿ ಸೋಲು ಕಂಡಿದೆ. ಬಟ್ ಈ ಒಂದು ಟೂರ್ನಮೆಂಟ್ ಇಂದ ಬುಲ್ಸ್ ಇದೀಗ ಗುಡ್ ಬೈ ಹೇಳಬೇಕಷ್ಟೇ. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ. ಇದೇ ತರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.